ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಸುದ್ದಿಯನ್ನು ತಮ್ಮ ಹತ್ರ ತಂದಿರತಕ್ಕಂಥ ಅದು ನಮ್ಮ ಸ್ಯಾಂಡಲ್ವುಡ್ಗೆ ಸಂಬಂಧಿಸಿರ್ತಕ್ಕಂಥ ಸುದ್ದಿ. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ವಿವಾದಾತ್ಮಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಸುದ್ದಿಗಳನ್ನ ತಾವು ಕೇಳಿದಿರಿ. ಅವರ ಅಭಿಮಾನಿಗಳು ಕೂಡ ತುಂಬಾನೇ ದುಃಖ ತಪ್ತರಾಗಿ ನಮ್ಮ ನಟ ಹೊರಗಡೆ ಬರಲಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಆದ್ರೆ ಇವತ್ತು ಮತ್ತೊಂದು ಸ್ಯಾಂಡಲ್ವುಡ್ಗೆ ಬಿಸಿ ಗಾಳಿ ಗುಡಿಸಿರ್ತಕ್ಕಂಥದ್ದು, ಮತ್ತೊಬ್ಬ ನಟನ ಮೇಲೆ ದೂರು ದಾಖಲಾಗಿರ್ತಕ್ಕಂಥ ಒಂದು ಸುದ್ದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಹಾಗಾದ್ರೆ ಯಾರು ಆ ನಟ, ಯಾವ ಉದ್ದೇಶಕ್ಕೆ ಅವರ ಮೇಲೆ ದೂರು ದಾಖಲಾಯಿತು ಅಂತಕ್ಕಂಥದ್ದು ನೋಡೋಣ. ಹೌದು, ಚಾಲೆಂಜಿಂಗ್ ಸ್ಟಾರ್ ಅವರಿಗೆ ಮೊದಲು ಏನು ಅತ್ಯಾಪ್ತರಾಗಿರ್ತಕ್ಕಂತಹ ಹಾಗೂ ಇತ್ತೀಚೆಗೆ ಕೆಡಿ ಸಿನಿಮಾದಲ್ಲಿ ಏನು ತಮ್ಮ ಬಿಜಿಯನ್ನು ಶೆಡ್ಯೂಲ್ ಅನ್ನು ಹೊಂದಿರತಕ್ಕಂತ ಧ್ರುವ ಸರ್ಜಾ ಅವರ ಮೇಲೆ ಈಗ ದೂರು ದಾಖಲಾಗಿರ್ತಕ್ಕಂಥದ್ದು, ಅದು ಬನಶಂಕರಿ ಪೊಲೀಸ್ ಸ್ಟೇಷನ್ ನಲ್ಲಿ. ಹಾಗಾದ್ರೆ ಯಾವ ಉದ್ದೇಶಕ್ಕೆ ದೂರು ದಾಖಲಾಯಿತು? ಸದಾ ತಮ್ಮ ಅಭಿಮಾನಿಗಳಿಗೆ ಎಷ್ಟೇ ಬ್ಯುಸಿಯಾಗಿದ್ರು ಕೂಡ ಸಮಯವನ್ನು ಕೊಡ್ತಕ್ಕಂತಹ ಧ್ರುವ ಸರ್ಜಾ ಅವರು ಇವತ್ತು ಅಭಿಮಾನಿಗಳಿಂದನೇ ದೂರು ದಾಖಲಾಗುವಂತೆ ಆಗಿರ್ತಕ್ಕಂಥದ್ದು. ಏನದು ವಿಷಯ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ ನೋಡಿ. ಮನೋಜ್ ಎಂಬುವವರು ಅಂದ್ರೆ ಧ್ರುವ ಸರ್ಜಾ ಅವರ ನೆರೆಯವರೆಯ ಮನೆ ತಕ್ ಮನೆಯವರವರು, ಅವರ ಪಕ್ಕದ ಮನೆಯವರಾಗಿರ್ತಕ್ಕಂತಹ ಮನೋಜ್ ಅವರು ಏನ್ ಮಾಡ್ತಾ ಇದಾರಪ್ಪ ಅಂದ್ರ, ಧ್ರುವ ಸರ್ಜಾ ಅವರ ಅಭಿಮಾನಿಗಳು ಏನು ಧ್ರುವ ಸರ್ಜಾ ಅವರ ನೋಡ್ಲಿಕ್ಕೆ ಬರ್ತಾ ಇದ್ರಲ್ಲ, ತುಂಬಾನೇ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನ ರಸ್ತೆಯಲ್ಲಿ ನಿಲ್ಲಿಸ್ತಾ ಇದ್ರಂತೆ, ಬೇಕಾಬಿಟ್ಟಿಯಾಗಿ ಗುಟ್ಕಾ ಜಿಗಿದು ಎಲ್ಲೆಂದರಲ್ಲಿ ಉಗಿತಾ ಇದ್ರಂತೆ, ಮನೆ ಗೋಡೆಗಳ ಮೇಲೂ ಕೂಡ ಉಗಿದಿರ್ತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಧ್ರುವ ಧ್ರುವ ಸರ್ಜಾ ಅವರ ಚಾಲಕನಿಗೆ ಮತ್ತು ಅವರ ಮ್ಯಾನೇಜರ್ ಗಮನಕ್ಕೂ ಕೂಡ ಮನೋಜ್ ಅವರು ತಂದಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಪರಿಗಣಿಸ್ಬೇಕಾಗುತ್ತೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮುಂದೇನು ಬೆಳವಣಿಗೆ ಕಂಡು ಚಾಲಕರ ಮತ್ತು ಧ್ರುವ ಸರ್ಜಾ ಅವರ ಮ್ಯಾನೇಜರ್ ಗಮನಕ್ಕೆ ಇದ್ರೂ ಕೂಡ ಏನಾಗುತ್ತಪ್ಪ ಅಂದ್ರ, ಅಲ್ಲಿ ಅಭಿಮಾನಿಗಳು ಏನು ಧೂಮಪಾನವನ್ನಾಗಿರ್ಬೋದು, ಗುಟ್ಕಾ ತೆಗೆದು ಉಗಿತಕ್ಕಂಥದ್ದಾಗಿರ್ಬೋದು, ಅಡ್ಡದಿಡ್ಡಿಯಾಗಿ ಏನು ವಾಹನಗಳನ್ನ ನಿಲ್ಲಿಸ್ತಾ ಇದ್ರಲ್ಲ, ಇದು ತುಂಬಾನೇ ನೆರೆಹೊರೆಯ ಜನಕ್ಕೆ ಸಮಸ್ಯೆ ಆಗ್ತಾ ಇತ್ತಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಕೂಡ ಅವ್ರಿಗೆ ಹೇಳಿದ್ರು ಕೂಡ ಯಾವುದೇ ರೀತಿಯದು ಏನು ಕೂಡ ಬದಲಾವಣೆ ಆಗದಂತೆ ನೋಡ್ಕೊಳ್ಳಿಲ್ಲ, ಅಥವಾ ಜನ ನೆರೆಹೊರೆಯ ಜನಕ್ಕೆ ಸಮಸ್ಯೆಯಾಗದಂತೆ ಅಲ್ಲಿ ಪರ್ಯಾಯ ಮಾರ್ಗವನ್ನ ಹುಡುಕೊಳ್ಳಿಲ್ಲ ಅಂತಕ್ಕಂಥದ್ದನ್ನ ಆರೋಪ ಮಾಡಿರ್ತಕ್ಕಂಥದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮನೋಜ್ ಅವರು ಏನ್ ಮಾಡಿದಾರಪ್ಪ ಅಂದ್ರ, ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಧ್ರುವ ಸರ್ಜಾ ಮತ್ತು ಅವರ ಚಾಲಕ ಹಾಗೂ ಅವರ ಮ್ಯಾನೇಜರ್ ಜೊತೆಗೆ ಧ್ರುವ ಸರ್ಜಾ ಅವರ ಅಭಿಮಾನಿಗಳ ಮೇಲೂ ಕೂಡ ದೂರನ್ನು ದಾಖಲಿಸಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಆರ್ ದಾಖಲೆಯಾಗಿದೆ, ಎನ್ ಸಿ ಆರ್ ದಾಖಲಾಗಿರ್ತಕ್ಕಂಥದ್ದು. ಆದ್ರೆ ಮನೋಜ್ ಅವರು ಇಲ್ಲ, ಅವ್ರ ಮೇಲೆ ಎಫ್ ಐ ಆರ್ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಹಠ ಹಿಡಿದು ಕೂತಿರ್ತಕ್ಕಂಥದ್ದು. ಆದ್ರೆ ಪೊಲೀಸರು ಇನ್ನು ಎಫ್ ಐ ಆರ್ ದಾಖಲಿಸಲ್ಲ, ಆದ್ರೆ ಎನ್ ಸಿ ಆರ್ ದಾಖಲಾಗಿರ್ತಕ್ಕಂಥದ್ದು. ಏನೇ ಆಗ್ಲಿ, ಧ್ರುವ ಸರ್ಜಾ ಅವರು ತಮ್ಮ ಅಭಿಮಾನಿಗಳಿಗೆ ಸಮಯ ಕೊಡೋದು ಅಷ್ಟೇ ಅಲ್ಲ, ಅಭಿಮಾನಿಗಳು ಹಾಡ್ತಕ್ಕಂಥ ಹಾಡುಗಳನ್ನ, ಅವರ ನರ್ತನವನ್ನ ನೋಡಿ ಆನಂದಿಸ್ತಾ ಇದ್ರು, ಎಲ್ಲಾ ರೀತಿಯಲ್ಲೂ ಕೂಡ ಅಭಿನಂದಿಸ್ತಾ ಇದ್ರು. ಅಭಿಮಾನಿಗಳು ಕೂಡ ಅಷ್ಟೇ ಆಪ್ತರಾಗಿ ಖುಷಿಯಿಂದ ಸಡಗರದಿಂದ ಧ್ರುವ ಸರ್ಜಾ ಅವರನ್ನ ಭೇಟಿಯಾಗಿ ತುಂಬಾನೇ ಖುಷಿ ಪಡ್ತಾ ಇದ್ರು. ಈಗ ಅವರ ಅಭಿಮಾನಿಗಳಿಂದಲೇ ಧ್ರುವ ಸರ್ಜಾ ಅವರ ಮೇಲೆ ದೂರು ದಾಖಲಾಗಿರ್ತಕ್ಕಂಥದ್ದು. ಇನ್ನು ಮುಂದಾದರೂ ಧ್ರುವ ಸರ್ಜಾ ಅವರ ಅಭಿಮಾನಿಗಳು ತಮ್ಮ ನಟನಿಗೆ, ತಮ್ಮ ನೆಚ್ಚಿನ ನಟನಿಗೆ ಯಾವುದೇ ರೀತಿಯಲ್ಲಿ ಕೂಡ ಬೇಜಾರಾಗದಂತೆ, ಅವರಿಗೆ ಸಮಸ್ಯೆ ಆಗದಂತೆ ವರ್ತಿಸ್ತಾರ? ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಸುದ್ದಿ ಯಾವ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಯನ್ನ ಕಾಣುತ್ತೆ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ಐಹೊಳೆ. ನಮಸ್ಕಾರ.